ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಯ ಎಂದರೆ ಕತ್ತಲೆ, ಆದರೆ ದೇವರ ನಂಬಿಕೆ ಎಂದರೆ ಬೆಳಕು. ಈ ಕತ್ತಲೆ ಮತ್ತು ಬೆಳಕು ಒಂದೇ ಜಾಗದಲ್ಲಿ ಇರುವುದಿಲ್ಲ. ಈ ಕಥೆ ಅದಕ್ಕೆ ಸಾಕ್ಷಿ. ದೇವರನ್ನು ನಂಬಿದವನು ಹೇಗೆ ಭೂತದ ಕಾಟದಿಂದ ತಪ್ಪಿಸಿಕೊಂಡನು ಎಂಬುದು. ಒಂದಾನೊಂದು ಕಾಲದಲ್ಲಿ ಶಿವಪುರ ಎಂಬ ಸಣ್ಣ ಹಳ್ಳಿಯಿತ್ತು. ಅಲ್ಲಿಯ ಜನರು ರಾತ್ರಿ ಎಂಟು ಗಂಟೆಯಾದ ಮೇಲೆ ಹೊರಗೆ ಹೋಗುತ್ತಿರಲಿಲ್ಲ. ಹಳ್ಳಿಯ ಕೊನೆಯ ಭಾಗದಲ್ಲಿ ಒಂದು ಹಳೆಯ ಬಾವಿ ಇತ್ತು. ಜನರು ಹೇಳುತ್ತಿದ್ದರು, ಆ ಬಾವಿಯ ಬಳಿ ಭೂತ ಇದೆ. ಆದರೆ ಹಳ್ಳಿಯಲ್ಲಿ ಇದ್ದ ರಾಘವ ಎಂಬ ಯುವಕ ದೇವರ ನಂಬಿಕೆಯವನು. ಅವನು ಪ್ರತಿ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಿದ್ದ. ಅವನಿಗೆ ಜನರ ಮಾತು ನಗೆಯಾಗಿ ಕಾಣಿಸುತ್ತಿತ್ತು. ಒಂದು ದಿನ ರಾತ್ರಿ ರಾಘವನ ತಾಯಿ ಹೇಳಿದರು, ಮಗನೇ, ಈ ಸಮಯದಲ್ಲಿ ಹೊರಗೆ ಹೋಗಬೇಡ. ಆ ಬಾವಿಯ ಹತ್ತಿರ ಭೂತ ಕಾಣುತ್ತೆ ಅಂತೆ. ರಾಘವ ಮೃದುವಾಗಿ ನಕ್ಕ. ಅಮ್ಮ, ದೇವರನ್ನು ನಂಬಿದವನಿಗೆ ಯಾವ ಭೂತವೂ ಏನೂ ಮಾಡಲ್ಲ. ಅವನ ಕೈಯಲ್ಲಿ ಒಂದು ದೀಪ ಹಿಡಿದು ಹೊರಟ. ರಾಘವ ಬಾವಿಯ ಹತ್ತಿರ ಬಂದಾಗ ಒಂದು ತಣ್ಣನೆಯ ಗಾಳಿ ಅವನ ಮುಖಕ್ಕೆ ಬಿತ್ತು. ದೀಪದ ಜ್ವಾಲೆ ನಡುಗಿತು. ಅವನ ಮುಂದೆ ಏನೋ ಕಪ್ಪು ತೋರಿತು. ಭೂತದ ಶಬ್ದ, ಯಾರು ನೀನು? ಇಲ್ಲಿ ಬರಬಾರದ ಸ್ಥಳ ಇದೆ. ಆ ಕ್ಷಣಕ್ಕೆ ಯಾರಾದರೂ ಇದ್ದರೆ ಓಡಿ ಹೋಗುತ್ತಿದ್ದರು. ಆದರೆ ರಾಘವ ಶಾಂತವಾಗಿ ಕಣ್ಣು ಮುಚ್ಚಿ ದೇವರ ನಾಮ ಉಚ್ಚರಿಸಿದ. ಓಂ ನಮೋ ನಾರಾಯಣಾಯ ನಮಃ. ಜಪ ಮುಂದುವರಿಸುತ್ತಲೇ ಇದ್ದ. ಆ ನಿಜಲು ನಿಧಾನವಾಗಿ ಮಾಯವಾಯಿತು. ಗಾಳಿ ನಿಂತಿತು. ದೀಪದ ಬೆಳಕು ಮತ್ತೆ ಪ್ರಕಾಶಿಸಿತು. ಮುಂದಿನ ಬೆಳಿಗ್ಗೆ ಹಳ್ಳಿಯ ಜನರು ನೋಡಿದಾಗ ರಾಘವ ಬಾವಿಯ ಬಳಿ ಪ್ರಾರ್ಥನೆ ಮಾಡುತ್ತಿದ್ದ. ಯಾರಿಗೂ ನಂಬಲಾಗಲಿಲ್ಲ. ಭಯದ ಸ್ಥಳವೇ ಶಾಂತಿಯ ಸ್ಥಳವಾಗಿತ್ತು. ಜನರು ಕೇಳಿದರು, ಭೂತ ನಿನ್ನ ಕಾಡಲಿಲ್ಲವೇ? ಅವನು ನಕ್ಕ.
ಭಯ ಕೇವಲ ನಮ್ಮ ಮನಸ್ಸಿನಲ್ಲಿದೆ. ದೇವರನ್ನು ನಂಬಿದರೆ ಭಯವೂ ನಾಶವಾಗುತ್ತದೆ. ದೇವರ ನಂಬಿಕೆ ಇದ್ದರೆ ಯಾವ ಕತ್ತಲೆಯೂ ನಿನ್ನೊಳಗೆ ಇರುವುದಿಲ್ಲ. ಭೂತ, ನಕಾರಾತ್ಮಕ ಶಕ್ತಿ, ಕಷ್ಟ, ನೋವು ಇವೆಲ್ಲವೂ ನಂಬಿಕೆಯ ಪರೀಕ್ಷೆ ಮಾತ್ರ. ನಂಬಿಕೆ ಬಲವಾದರೆ ದೇವರ ಕೃಪೆ ನಿನ್ನ ಕವಚ. ಈ ಕಥೆ ನಿಮ್ಮ ಹೃದಯಕ್ಕೆ ಶಾಂತಿ ತಂದಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡಿ. ನಂಬಿಕೆಯ ಬೆಳಕು ಇನ್ನೊಬ್ಬರಿಗೂ ತಲುಪಲಿ. ಧನ್ಯವಾದಗಳು.